ಕಮಿಷನ್ ಸಾ‌ರ್ ಕಮಿಷನ್, ರಾಜ್ಯಾದ್ಯಂತ ಒಂದು ರೀತಿಯಾದಂತಹ ಕಮಿಷನ್, ಬಟ್ ಇದು ಯಾವ ರೀತಿಯಾದಂತಹ ಘಟನೆ ನೋಡೋಣ. ಆ ಫ್ರೀ ಅಕ್ಕಿಗೂ ಕಮಿಷನ್ ಕಾಟ, ಅನ್ನಭಾಗ್ಯದ ಅಕ್ಕಿಗೂ ಕಮಿಷನ್. ನ್ಯಾಯಬೆಲೆ ಅಂಗಡಿಯ ದೊಡ್ಡ ಕರ್ಮಕಾಂಡ ಬಯಲಾಗಿದೆ ಕೇರ್ಪೇಟೆಯಿಂದ. ಒಂದೊಂದು ಕಾರ್ಡ್ಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ಲಾಗ್ತಾ ಇದೆಯಂತೆ. ಎಸ್, ಆ ಅಗ್ರಹಾರ ಬಾಚಳ್ಳಿ, ಕೇರ್ಪೇಟೆಯ ಕೇರ್ಪೇಟೆ ತಾಲೂಕಿನ ಅಗ್ರಹಾರ ಬಾಚಳ್ಳಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯ ಒಂದು ಕತೆ ಇದು. ಇದು ಜೊತೆಗೆ ದಂಧೆ, ಇದೆಲ್ಲ ರಾಜ್ಯದಾದ್ಯಂತ ಇದೆ, ಜೊತೆಗೆ ಕೇರ್ಪೇಟೆಯಲ್ಲಿ ಸಿಕ್ಕಾಕೊಂಡಿದೆ. ಅಕ್ಕಿ ತೆಗೆದುಕೊಳ್ಳುವ ಮುನ್ನ ದುಡ್ಡು ಕೊಟ್ಟು ತೆಗೆದುಕೊಳ್ಬೇಕಂತೆ. ಅಕ್ಕಿ ಕೊಡ್ಬೇಕಾದ್ರೆ ಇವರು ದುಡ್ಡು ಕೊಡ್ಬೇಕಂತೆ. ಕೇರ್ಪೇಟೆ ತಾಲೂಕಿನ ಅಗ್ರಹಾರ ಬಾಚಳ್ಳಿ ಗ್ರಾಮದಲ್ಲಿ ಈ ದಂಧೆ ಬಹಳ ಜೋರಾಗಿದೆ ಅಂತ ಕೇಳಿ ಬರ್ತಾ ಇರೋದು. ಹಣ ಪಡೆದು ಅಕ್ಕಿ ಕೊಡುವಾಗ ಸ್ಥಳೀಯರು ವಿಡಿಯೋ ಮಾಡ್ಕೊಂಡಿದ್ದಾರೆ, ಅದರಿಂದ ಈಗ ಬೆಳಕಿಗೆ ಬಂದಿರುವಂತದ್ದು. ಹಣ ತೆಗೆದುಕೊಳ್ಳುವುದರ ಬಗ್ಗೆ ಹಲವು ಬಾರಿ ಮನವಿ ಮಾಡಿದ ಗ್ರಾಹಕರು, ಹಲವು ಬಾರಿ ಮನವಿ ಮಾಡಿದ್ರು ಸಹ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಅಧಿಕಾರಿಗಳ ವಿರುದ್ಧ ಈಗ ಸ್ಥಳೀಯ ಗ್ರಾಹಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಯಾಕೆ ಅನ್ನೋ ರೀತಿಯಾಗಿ ಫ್ರೀ ಕೊಡುವಂತಹ ಅನ್ನಭಾಗ್ಯ ಅಕ್ಕಿಯನ್ನ ನಾನ್ ಫ್ರೀ ಫ್ರೀ ಅಂತ ಹೇಳದಂತಹ ಸಿದ್ದರಾಮಯ್ಯವರು ಕೊಟ್ಟಂತಹ ಅಕ್ಕಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಕೊಡ್ತಾ ಇದ್ದಾರೆ. ಇದು ಕೆ ಆರ್ ಪೇಟೆಯ ದಂಧೆ. ಕೆ ಆರ್ ಪೇಟೆಯ ತಾಲೂಕಿನ ಅಗ್ರಹಾರ ಬಾಚಹಳ್ಳಿ ನಡೀತಾ ಇರುವಂತಹ, ಆ ಗ್ರಾಮದಲ್ಲಿ ನಡೀತಾ ಇರುವಂತಹ ದಂಧೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ. ಎಲ್ಲ ಸಹ ಗೋಡನ್ನಲ್ಲಿ ಎಲ್ಲ ದಾಸ್ತಾನು ಮಾಡ್ಕೊಂಡು ಇಟ್ಟಿದ್ದಾರೆ, ಸಂಗ್ರಹ ಮಾಡಿಟ್ಟಿದ್ದಾರೆ. ಅನ್ನಭಾಗ್ಯದ ಅಕ್ಕಿಗೂ ಕಮಿಷನ್ ಕಾಟ. ಇಲ್ಲಿ ಒಂದ್ ಕಡೆ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ, ಅವ್ರು ಅವರ ಅಧಿಕಾರದಲ್ಲಿದ್ದಾಗೂ ಸಹ ಕಮಿಷನ್ ಕಾಟ, ಇದು ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗೂ ಸಹ ಕಮಿಷನ್ ಕಾಟ. ಕಮಿಷನ್ ಕಾಟ ಎಲ್ಲಿವರೆಗೂ ತಲುಪಿದೆ ಅಂದ್ರೆ ತಿನ್ನೋ ಅನ್ನಕ್ಕೂ ಸಹ ಕಮಿಷನ್ ಕಾಟ ಅನ್ನೋ ರೀತಿಯಾಗಿ ತಲುಪಿದೆ. ಅಕ್ಕಿಯನ್ನ ಕೊಡಬೇಕಾದ್ರೆ ಅಥವಾ ಅಕ್ಕಿಯ ಪಡಿತರವನ್ನ ಪಡಿಬೇಕಾದ್ರೆ ಹತ್ತರಿಂದ ಇಪ್ಪತ್ತು ರೂಪಾಯಿ ನೀವು ಕೊಡ್ಬೇಕು. ನೀವು ಕೊಟ್ರೇನೆ ಅಕ್ಕಿ ಕೊಡೋದು. ಆ ಡಿಪೋದಲ್ಲಿರುವಂತಹ ಆ ಸಿಬ್ಬಂದಿ ಏನಿದ್ದಾರೆ ಅಥವಾ ನ್ಯಾಯಬೆಲೆ ಅಂಗಡಿಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಯವರು ಏನಿದ್ದಾರೆ, ಹತ್ತರಿಂದ ಇಪ್ಪತ್ತು ರೂಪಾಯಿ ಇಸ್ಕೊತಾ ಇದ್ದಾರೆ, ಇಸ್ಕೊಂಡು ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ವಿತರಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಫ್ರೀ ಆಗಿ ಕೊಡೋದಕ್ಕೆ ಇವ್ರಿಗೆ ಯಾಕೆ ನಾವು ದುಡ್ಡು ಕೊಡಬೇಕು? ಇಂತಹ ನ್ಯಾಯಬೆಲೆ ಅಂಗಡಿಗಳಿಂದಲೇ ಸಹ ಈ ರೀತಿಯಾದಂತಹ ಅನ್ನಭಾಗ್ಯಕ್ಕೆ ಕೊಕ್ಕೆ ಬೀಳ್ತಾ ಇರುವಂಥದ್ದು. ಬಡವರು ತಿನ್ನೋ ಅಕ್ಕಿಗೆ ಮಣ್ಣಾಕೋ ಕೆಲಸವನ್ನ ಸಹ ಇಂತಹ ನ್ಯಾಯಬೆಲೆ ಅಂಗಡಿಯವರು ಮಾಡ್ತಾ ಇರುವಂಥದ್ದು. ಈಗ ಹತ್ತರಿಂದ ಇಪ್ಪತ್ತು ರೂಪಾಯಿ ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಅಕ್ಕಿಯನ್ನ ವಿತರಣೆ ಮಾಡಲ್ಲ. ವಿತರಣೆ ಮಾಡ್ಲಿಲ್ಲ ಅದು ಒಂದ್ ಕಡೆ ಎಲ್ಲೋ ಶೇಖರಣೆ ಆಗ್ತದೆ, ಶೇಖರಣೆಯಾಗಿ ಕಾಳಸಂತೆಗೆ ಹೋಗ್ತದೆ, ಅದಕ್ಕೆ ದುಪ್ಪಟ್ಟು ದರವನ್ನ ಕೊಟ್ಟು ಮಾರಾಟ ಮಾಡ್ತಾರೆ. ಈ ತರ ಅನ್ನಭಾಗ್ಯ ಅಕ್ಕಿ ತಲುಪುವ ಅಂದ್ರೆ ಬಡವರಿಗೆ ತಲುಪಬೇಕಾದಂತಹ ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯ ಪಾಲಾಗ್ತಾ ಇದೆ.
ಯಾವುದೋ ಹೋಟೆಲ್ಲು ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಪಾಲಾಗ್ತಾ ಇದೆ. ಇದು ಯಾವ ರೀತಿಯಾದಂತಹ ಧೋರಣೆ? ಕೆಆರ್ಪೇಟೆ ತಾಲೂಕಿನ ಅಗ್ರಹಾರ ಬಾಚಳ್ಳಿ ನಡೆದಿರುವಂತಹ ಘಟನೆ ಇದು. ಹತ್ತರಿಂದ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಈಗ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಕ್ರೋಶ ವ್ಯಕ್ತಪಡಿಸಿದ್ರ ವ್ಯಕ್ತಪಡಿಸೋದ್ರ ಜೊತೆಗೆ ಏನಾದ್ರು ತಗೊಂಡು ಹೊಡಿಬೇಕು ಅವ್ರಿಗೆ. ಆ ಸಿಬ್ಬಂದಿ ಇದಾರಲ್ಲ, ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ, ಅವ್ರಿಗೆ ತಗೊಂಡು ಹೊಡೆದ್ರೆ ನೆಕ್ಸ್ಟ್ ಆ ಕೆಲಸವನ್ನ ಮಾಡಲ್ಲ. ನೀವು ಏನ್ ಮಾಡ್ತೀರಿ, ನಮ್ಗೆ ಅಕ್ಕಿ ಕೊಟ್ಬಿಟ್ರೆ ಸಾಕು ಅನ್ನೋ ಮಾಡಕ್ಕೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತೀರಿ. ಕೊಟ್ಬಿಟ್ಟು ಈಗ ವಿಡಿಯೋ ಮಾಡ್ಕೊಂಡು, ಆ ಹೌದು ಈಗ ಅನ್ನಭಾಗ್ಯ ಅಕ್ಕಿಯನ್ನ ಈಗ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ಲಾಗ್ತಾ ಇದೆ ಅಂತ ಹೇಳ್ತೀರಿ. ಅವನು ಕೇಳ್ದಾಗ್ಲೇ ತಗೊಂಡು ಹೊಡೆದಿದ್ರೆ ನೆಕ್ಸ್ಟ್ ಈ ರೀತಿಯಾದಂತಹ ಕೆಲಸವನ್ನ ಅವ್ರು ಮಾಡ್ತಾ ಇರ್ಲಿಲ್ಲ. ಎಸ್, ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕು. ಕೆಆರ್ಪೇಟೆಯ ಆಹಾರ ಅಧಿಕಾರಿಗಳು, ಆಹಾರ ಇಲಾಖೆಯವರೆಲ್ಲವೂ ಸಹ ಗಮನ ಹರಿಸಬೇಕು. ಅದ್ ಯಾವ ಸಿಬ್ಬಂದಿ ಇದ್ದಾರೆ, ಜೊತೆಗೆ ಅದ್ ಯಾವ ಡಿಪೋ ಇದೆ, ಅಗ್ರಹಾರ ಬಚ್ಚಳಿ ಡಿಪೋ ಏನಿದೆ ಅದರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲದಿದ್ರೆ ಅವ್ರ ಮೇಲೆ ಒಂದು ರೀತಿಯಾದಂತಹ ಧೋರಣೆ ಏನಿದೆ, ಆರೋಪ ಏನಿದೆ, ಇದೆಲ್ಲವೂ ಇಲ್ಲಿ ಎಲ್ಲವದಕ್ಕೂ ಸಹ ತಕ್ಕ ಶಾಸ್ತಿಯನ್ನು ಮಾಡ್ತೀವಿ ಅಂತ ಸಹ ಸ್ಥಳೀಯರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಫ್ರೀ ಅಕ್ಕಿಗೂ ಕಮಿಷನ್ ಕಾಟ, ಇದು ಯಾವ ರೀತಿಯಾದಂತಹ ಬೆಳವಣಿಗೆ ಅಂತ ಜನರಿಗೆ ಬಿಟ್ಟಿದ್ದು, ನೀವೇ ಅದನ್ನ ಊಹೆ ಮಾಡ್ಕೋಬೇಕು.
ಆದ್ಮೇಲೆ ಯಾರು ಆಯ್ತಾರೆ? ಯಾರು ಆಗಲ್ಲ. ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಾನು ಹೇಳ್ತಾ ಇದ್ದೀನಿ, ನೀವು ಯಾರೇ ಅಲ್ಲಿ ಚರ್ಚೆ ಮಾಡಿ. ಇನ್ಮೇಲೆ ನಾವು ಗೊಬ್ಬರ ಸುರಿದ ಸುರ್ಕೊಂಡ್ರೆ ಎಲ್ಲವ ಕೇಳಿ, ಯಾರವೇ ದುಡ್ಡು ಕೊಡ್ಬೇಡಿ, ಫ್ರೀ ಅಕ್ಕಿ ತಗೊಳ್ಳಿ.
ಇದೆಲ್ಲ ಮಾಮೂಲಿ ಟಾರ್ಪಲ್ ಏನಿತ್ತು? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಕೇಳೋದು.
ಏನಪ್ಪ ಟಾರ್ಪಲ್ ಟಾರ್ಪಲ್ ಎಲ್ಲಿದ್ದದ? ಇಲ್ಲ ಇಲ್ಲ ಇಲ್ಲಿ ಅಲ್ಲಿ ತೋರ, ಈ ತೆಗಿ ಕೀಳ ಕೀಳ ತೋರ. ಅಕ್ಕಿ ಈಗ ಸುರಿ ಕಸ ಸುರಿದಂಗ ಸುರಿದಿರಲ್ಲ, ಇದೇನು ಅಕ್ಕಿ ಇದು ಕಸವ ಇದು? ನಾಲ್ಕು ನಾಲ್ಕು ಚೀಲ ಸುರ್ಕೊಂಡು ಕೊಡ್ಬೇಕು ರೈತರುಗಳಿಗೆ. ನೀವು ಹದಿನೈದು ದಿವಸ ಕೊಡ್ಬೇಕು. ಬರೀ ಉಡಾಪಿ ಹತ್ರನೇ ಕೊಡ್ತೀಯಪ್ಪ ನೀನು. ಕಾಸು ಯಾಕೆ ತಗೋತಾ ಇದ್ದಿ? ಕಾಸು ಯಾಕಪ್ಪ ತಗೋತಾ ಇದ್ದಿ ನೀನು?
ಮೇಡಮ್ ಹೇಳೋಣ ಬಿಡ್ರಿ, ಕಾಸು ತಾನೇ ಮಾರೇ.
ತಗೋತ ಹೇಳಿದ್ರ ಕಾಸ? ಯಾರು ಹೇಳಾರ? ಮೆಂಬರ್ ಹೇಳಿದ್ರು, ಅಧ್ಯಕ್ಷ ಹೇಳಿದಾರ, ಯಾರು ಹೇಳಿದಾರು? ತಹಸೀಲ್ದಾರ ಹೇಳಿದಾರ, ಫುಡ್ ಮೇಡಮ್ ಹೇಳಿದಾರ? ನೀನು ಕಾಸು ತಗೋಂತವ? ಕಾಸು ಯಾಕೆ ತಗೋತಾ ಇದ್ರಿ ರೈತರು ತಾವು? ಮೂವತ್ತು ರೂಪಾಯಿ ಕಮಿಷನ್ ಕೊಡ್ತಾ ಇಲ್ವಾ ಸರ್ಕಾರ ನಿಮ್ಗೆ? ಕೊಡ್ತಾ ಇಲ್ವಾಪ್ಪ? ಸರ್ಕಾರ ಕಮಿಷನ್ ಕೊಡ್ತಾ ಇಲ್ವಾ? ಯಾಕೆ ತಗೋತಾ ಇದ್ದೀರಿ?
ಆಯ್ತು ಹೋಗೋಣ, ನಾವು ಕೊಡ್ತಾ ತಗೋದಿಲ್ಲ.
ಹಾ, ಯಾಕೆ ತಗೋತಾ ಇದ್ದಿ?
ಎಲ್ಲಿ ತಗೋತಿದ್ದೆ ಹೋಗ್.
ಇಲ್ಲೇ ಯಾವ್ದಾರ ವಿಡಿಯೋ ಕೊಡ್ಲಾ? ಈಗ್ಲೇ ತಗೊಂಡಲ್ಲ, ಕೊಡ್ಲಾ ವಿಡಿಯೋ ಕೊಡ್ಲಾ? ಟಾರ್ಪಲ್ ಹಾಕಿದಿ ಅಂತ ಹೇಳ್ತಾ ಇದೆಯಲ್ಲ, ಟಾರ್ಪಲ್ ಇಲ್ಲಿ ಏನ್ ಕಸ ಸುರ್ದಂಗ್ ಸುರ್ದಿದ್ರಿ?
ಇದು ಕಸ್ಬ ಇದು ಎಲ್ಲಿ ಗಲೀಜು ಐತೆ?
ಹಾ, ಇನ್ನೇನ್ ಇನ್ನೇನು ಅದು ಅಕ್ಕಿ ಕಸ ಇದು ಎಲ್ಲ ತುಂಬ್ಕೊಂಡೆ.
ನೋಡಿ ಅಕ್ಕ, ಎಲ್ಲವ ಇಲ್ಲಿರೋರು ಅರ್ಥ ಮಾಡ್ಕೊಳ್ಳಿ, ಯಾರು ದುಡ್ಡು ಕೊಡಂಗಿಲ್ಲ, ದುಡ್ಡು ಯಾರು ಕೊಡ್ಬೇಡಿ. ಒಂದ್ ಕ್ವಿಂಟಲ್ಗೆ ಮೂವತ್ತು ರೂಪಾಯಿ ಕಮಿಷನ್ ಸರ್ಕಾರ ಕೊಡ್ತದೆ ಇವ್ರಿಗೆ, ಅಕ್ಕಿ ಕೊಡೋದಕ್ಕೆ ಕೊಡ್ತಾ ಇದೆ. ರೈತರುಗಳು ಯಾರು ತಾವು ದುಡ್ಡು ತಗೊಳಂಗಿಲ್ಲ. ಆಮೇಲೆ ಹೆಂಗೆ ಗೊತ್ತಾ, ಇದು ಟಾರ್ಪಲ ಹಾಸ್ಕೊಂಡು ನಾಲ್ಕ್ ನಾಲ್ಕು ಚೀಲ ಸುರ್ಕೊಂಡು ಕೊಡ್ಬೇಕು. ಇವರು ಕಸ ಸುರ್ದಂಗ್ ಸುರ್ಕೊಂಡು ಕೊಡ್ತಾ ಇದಾರೆ. ಎಲ್ಲ ಇದ್ದ ತಿಂದ್ರೆ ಏನಾರ ಇನ್ಸ್ಪೆಕ್ಷನ್ ಆದ್ರೆ ಯಾರು ಹೊಣೆ ಇದಕ್ಕೆ?
ಅತ್ತ ಅವರೇ ಆಯ್ತಾರೆ, ಸೆಕ್ರೆಟರಿನೇ ಹೇಳ್ಕೊ ಬರ್ಬೇಕಾರೆ
ಯಾರಾಯ್ತಾರೆ? ಆದ್ಮೇಲೆ ಯಾರಾಯ್ತಾರೆ? ಯಾರು ಆಗಲ್ಲ. ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಾನು ಹೇಳ್ತಾ ಇದ್ದೀನಿ, ನೀವು ಯಾರೇ ಅಲ್ಲಿ ಚರ್ಚೆ ಮಾಡಿ. ಇನ್ಮೇಲೆ ನಾವು ಈಗ ಗೊಬ್ಬರ ಸುರ್ದಂಗ್ ಸುರ್ಕೊಂಡ್ರೆ ಎಲ್ಲವ ಕೇಳಿ, ಯಾರವೇ ದುಡ್ಡು ಕೊಡ್ಬೇಡಿ, ಫ್ರೀ ಅಕ್ಕಿ ತಗೊಳ್ಳಿ.
ಅದನ್ನ.
ಇದೆಲ್ಲ ಮಾಮೂಲಿ ಟಾರ್ಪಲ್ ಏನಿತ್ತು? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಕೇಳೋದು.
ಏನಪ್ಪ ಟಾರ್ಪಲ್ ಟಾರ್ಪಲ್ ಎಲ್ಲಿದ್ದದ? ಇಲ್ಲ ಇಲ್ಲ ಇಲ್ಲಿ ಅಲ್ಲಿ ತೋರ, ಈ ತೆಗಿ ಕೀಳ ಕೀಳ ತೋರ. ಅಕ್ಕಿ ಈಗ ಸುರಿ ಕಸ ಸುರ್ದಂಗ್ ಸುರಿದಿರಲ್ಲ, ಇದೇನು ಅಕ್ಕಿ ಇದು ಕಸವ ಇದು? ನಾಲ್ಕು ನಾಲ್ಕು ಚೀಲ ಸುರ್ಕೊಂಡು.
ಎಸ್, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಂತಹ ಒಬ್ರು ಮಾತನಾಡ್ತಾ ಹೋಗ್ತಾರೆ, ಏನಪ್ಪಾ ಕಸ ಸುರ್ದಂಗ್ ಸುರಿದಿದ್ಯಾ ಅಕ್ಕಿಯ ಅಂತ. ಎಸ್, ಕರೆಕ್ಟ್. ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅದಕ್ಕೆ ಒಂದು ನಾಲ್ಕು ಟಾರ್ಪಲ್ಗಳನ್ನ ಹಾಕಿ ಸುರಕ್ಷತೆಯಿಂದ ಆಹಾರವನ್ನು ವಿತರಣೆ ಮಾಡಬೇಕು, ಅಂದ್ರೆ ಅಕ್ಕಿಯನ್ನು ವಿತರಣೆ ಮಾಡಬೇಕು. ಆತ ಏನ್ ಮಾಡ್ತಾ ಇದ್ದಾನೆ, ಅಲ್ಲಿ ಕೂತಿರುವಂತ ಸಿಬ್ಬಂದಿ ಆ ಅಲ್ಲಿ ಆ ಒಂದು ಭಾಗದಲ್ಲಿ, ಅಂದ್ರೆ ನಿಮ್ಗೆ ವಿಜುವಲ್ ನಲ್ಲಿ ತೋರಿಸ್ತಾ ಇದ್ದೀವಿ, ಆ ನಿಂತಿರುವಂತ ವ್ಯಕ್ತಿ ಹಿಂದೆ ಒಬ್ರು ಕೂತಿದ್ದಾರೆ, ಆ ಅಕ್ಕಿಯನ್ನು ತುಳ್ಕೊಂಡು ಕೂತ್ಕೊಂಡಿದ್ದಾರೆ. ಜೊತೆಗೆ ಅದು ಎಲ್ಲಂದ್ರಲ್ಲಿ ಚೆಲ್ಲಾಡ್ತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀವಿ ನೋಡಿ, ಎಲ್ಲಂದ್ರಲ್ಲಿ ಚೆಲ್ತಾ ಇದೆ ಅಕ್ಕಿ, ಚೆಲ್ಲಿದೆ ಆಲ್ರೆಡಿ. ಅದನ್ನ ತುಳ್ಕೊಂಡು ಆ ಒಬ್ಬ ವ್ಯಕ್ತಿ ಕೂತಿದ್ದಾನೆ, ಅಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು. ಇದನ್ನ ತಗೊಂಡು ನಮ್ಮ ಏನು ಗ್ರಾಹಕರು ಅಥವಾ ಜನರು ತಗೊಂಡು ಹೋಗ್ತಾರಲ್ಲ, ಅಕ್ಕಿ ತಗೊಂಡು ಅದ್ರಲ್ಲಿ ಏನಾರ ತಿಂದ್ಬಿಟ್ರೆ ಏನೇನೆಲ್ಲ ರೋಗಗಳು ಬರ್ಬೋದು ನಿಜವಾಗ್ಲೂ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಹಾಳಾಗೋಗಿದೆ ಅದು. ಮೊದಲಿಗೆ ಸುರಕ್ಷತೆಯೇ ಇಲ್ಲ ಅಲ್ಲಿ. ಅಕ್ಕಿ ಅಕ್ಕಿಯನ್ನ ಗುಣಮಟ್ಟ ರೀತಿಯಲ್ಲಿ ಕಾಪಾಡ್ಕೋಬೇಕು, ಒಂದು ಒಳ್ಳೆ ಗುಣಮಟ್ಟ ಸುರಕ್ಷತೆಯಿಂದ ಕಾಪಾಡ್ಕೋಬೇಕು. ಆದ್ರೆ ಅದು ಯಾವ ಕೆಲಸವನ್ನು ಸಹ ಅಲ್ಲಿ ಮಾಡಿಲ್ಲ. ಅದು ಒಂದ್ ಕಡೆ ಆಗ್ಲಿ, ಇವರಿಗೆ ಸರ್ಕಾರದಿಂದ ಮೂವತ್ತು ರೂಪಾಯಿ ಕಮಿಷನ್ ಅನ್ನ ಗೌರ್ಮೆಂಟೇ ಕೊಡುತ್ತೆ, ಸರ್ಕಾರದಿಂದನೇ ಮೂವತ್ತು ರೂಪಾಯಿ ಕಮಿಷನ್ ಕೊಡುತ್ತೆ. ಆದ್ರೆ ಇವ್ರು ಮಾಡ್ತಾ ಇರೋದೇನು, ಆ ಮೂವತ್ತು ರೂಪಾಯಿ ಜೊತೆಗೆ ಇನ್ನೊಂದು ಮೂವತ್ತು ರೂಪಾಯಿ ಬರ್ಲಿ ಅನ್ಬಿಟ್ಟು ಹತ್ತರಿಂದ ಇಪ್ಪತ್ತು ರೂಪಾಯಿ ಗ್ರಾಹಕರಿಂದ ವಸೂಲಿ ಮಾಡ್ತಾ ಇದ್ದಾನೆ. ಈತನ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮವನ್ನ ಕೈಗೊಳ್ಳಬೇಕು. ಕ್ರಮವನ್ನ ಕೈಗೊಳ್ಳದಿದ್ರೆ ನಿಜವಾಗ್ಲೂ ಇದೇ ವಿಡಿಯೋವನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಈಡೆನ್ಸ್ ನ್ಯೂಸ್ ಸತತ ಸುದ್ದಿಯನ್ನ ಬಿತ್ತರಿಸುತ್ತೆ. ಎಚ್ಚರಿಕೆ ಇರಲಿ. ನ್ಯಾಯಮಂಡಳಿ ಈ ನ್ಯಾಯಬೆಲೆ ಅಂಗಡಿಯವರು ಅವ್ರದ್ದು ಒಂದು ರೀತಿಯಾದಂಥ ಉಪಟಳ ಜಾಸ್ತಿ ಆಗಿದೆ ರಾಜ್ಯಾದ್ಯಂತ. ಯಾಕಂದ್ರೆ ನಾವು ಹಿಂದೆನೂ ಸಹ ನೋಡಿದ್ವಿ, ಬೆಂಗಳೂರಿನಲ್ಲಿ ಆ ತಕ್ಕಡಿಯಲ್ಲೇ ಮೋಸ ಮಾಡುವಂತಹ ವಿಡಿಯೋಗಳು ಸಹ ಬಂದಿತ್ತು. ತಕ್ಕಡಿಯ ಕೆಳಗಡೆ ಬಟನ್ ಅಂಟಿಸಿ ಮೇಲೆ ಅಕ್ಕಿಯನ್ನು ಸುರಿದು ಮೋಸ ಮಾಡುವಂತ ಕೆಲಸವನ್ನು ಸಹ ಮಾಡಿದ್ರು. ಅದನ್ನು ಸಹ ಈಡನ್ಸ್ ನ್ಯೂಸ್ ಬಯಲ್ಗೆಳೆದಿತ್ತು. ಅದಾದ ನಂತರ ಈಗ ಕೆ ಆರ್ ಪೇಟೆಯಲ್ಲಿ ಈ ರೀತಿಯಾದಂತಹ ಅಗ್ರಹಾರ ಬಾಚಳ್ಳಿ ಅನ್ನೋ ಗ್ರಾಮದಲ್ಲಿ ನಡೀತಾ ಇದೆ. ನ್ಯಾಯಬೆಲೆ ಅಂಗಡಿಯವರು ನ್ಯಾಯ ಬೆಲೆ ಅಲ್ಲಿ ಯಾವುದೇ ರೀತಿಯಾದಂತಹ ಬೆಲೆಯೇ ಇಲ್ಲ, ಇನ್ನು ನ್ಯಾಯ ಎಲ್ಲಿದೆ? ಹತ್ತರಿಂದ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದ. ಇವನೊಬ್ಬ ಕಮಿಷನ್ ದಂಧೆ ದಂಧೆಕೋರ. ಈತನ ಅಂಗಡಿಯನ್ನ ಸೀಸ್ ಮಾಡಬೇಕು, ಅವನ ಪರವಾನಗಿಯನ್ನ ರದ್ದು ಮಾಡಬೇಕು, ಬೇರೊಬ್ಬರಿಗೆ ಕೊಡುವಂತ ಕೆಲಸವನ್ನ ಮಾಡಬೇಕು. ಆರೋಗ್ಯ ಅಧಿಕಾರಿಗಳು ತಕ್ಷಣ ಈತನ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಗ್ರಾಹಕರ ಜೊತೆಗೆ ಈಡನ್ಸ್ ನ್ಯೂಸ್ ಸಹ ಆಕ್ರೋಶವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಹೋರಾಟವನ್ನು ಮಾಡುವಂತಹ ಸಾಧ್ಯತೆಗಳಿದೆ.